ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಗುಳಿ ಗುಳಿ ಶಂಕರ ಮಾಂತ್ರಿಕ ಹೊಳೆ, ಇಲ್ಲಿದೆ ಹಲವು ಚಮತ್ಕಾರಿ ವಿಚಾರಗಳು. ಮಲೆನಾಡಲ್ಲಿ ವಿಸ್ಮಯಗಳ ತವರೂರು ಅಂತ ಕರೀತಾರೆ. ಎತ್ತ ನೋಡಿದರೂ ಹಚ್ಚ ಹಸುರಿನಿಂದ ಕಂಗೊಳಿಸುತ್ತಿರುವ ಬೆಟ್ಟಗಳ ಸಾಲು ಸಾಲು, ಇನ್ನೊಂದೆಡೆಗೆ ದಟ್ಟ ಕಾನನ ಬೀಡು. ಮಳೆ ಬಂತೆಂದರೆ ಮಲೆನಾಡಿನ ಸೌಂದರ್ಯ ಇಮ್ಮಡಿಗೊಂಡು ಪ್ರವಾಸಿಗರನ್ನು ತನ್ನತ್ತ ಬರಸೆಳೆಯುತ್ತದೆ. ಪ್ರಕೃತಿಯ ಮಡಿಲಲ್ಲಿ ಅದೆಷ್ಟೋ ವಿಸ್ಮಯಗಳು ಕಾಣಸಿಗುತ್ತದೆ. ಇಲ್ಲಿ ನಂಬಿದವರಿಗೆ ದೇವರು ಕಾಣುತ್ತಾನೆ, ನಂಬದವರಿಗೆ ವಿಜ್ಞಾನ ಕಾಣುತ್ತದೆ. ಇವತ್ತಿನ ಈ ಸಂಚಿಕೆಯಲ್ಲಿ ಗುಳಿ ಗುಳಿ ಶಂಕರ ಏನು ಈ ವಿಶೇಷ ನೋಡಕ್ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಆತ್ಮೀಯರೇ, ಹೌದು, ನಾನಿಂದು ಹೇಳ ಹೊರಟಿರೋದು ಪ್ರಕೃತಿಯ ಮಡಿಲಲ್ಲಿರುವ ಒಂದು ಪವಿತ್ರ ಕ್ಷೇತ್ರದ ಬಗ್ಗೆ. ಅದುವೇ ಗುಳಿ ಗುಳಿ ಶಂಕರ ಎಂಬ ಮಾಂತ್ರಿಕ ಕೊಳದ ಬಗ್ಗೆ. ಈ ಕೊಳದಲ್ಲಿ ಶಿವನಿಗೆ ಇಷ್ಟವಾದ ಬಿಲ್ಪತ್ರೆ ಬಿಟ್ಟು ಬೇರೆ ಯಾವುದೇ ಎಲೆಯನ್ನು ತಂದು ಹಾಕಿದ್ರೂ ಅದು ಆ ಕೆರೆಯಲ್ಲಿ ಮುಳುಗೋದಿಲ್ಲ. ಅದೇ ಶಿವನಿಗೆ ಪ್ರಿಯವಾದ ಬಿಲ್ಪತ್ರೆಯನ್ನು ಮನಸ್ಸಿನಲ್ಲಿ ನೆನೆದು ಕೊಳದಲ್ಲಿ ಬಿಟ್ಟರೆ ಅದು ಪವಿತ್ರ ಕೊಳದಲ್ಲಿ ಮುಳುಗಿ ಕೆಲ ಹೊತ್ತಿನ ಬಳಿಕ ಮೇಲೆ ಬರುತ್ತದೆ. ಈ ಸ್ಥಳದ ಇತಿಹಾಸ ಏನು ಅಂತ ನೋಡೋದಾದ್ರೆ, ಇದು ಶಿವ ಮತ್ತು ಪಾರ್ವತಿ ವಿಶ್ರಾಂತಿಗೆ ಬರುವಂತಹ ಸ್ಥಳವಾಗಿತ್ತು ಎಂದು ಹೇಳಲಾಗಿದೆ. ಹೀಗೆ ಇಬ್ರು ಈ ಪ್ರದೇಶದಲ್ಲಿ ವಿಶ್ರಾಂತಿ ಪಡೆಯುವಾಗ ತುಂಬಾ ಆಯಾಸವಾಗಿದ್ದ ಶಿವ ಪಾರ್ವತಿಗೆ ತನ್ನ ಜಡೆ ಮೂಲಕ ಗಂಗೆಯಾಗಿ ಬರುವಂತೆ ಹೇಳ್ತಾರಂತೆ. ಆಗ ಪಾರ್ವತಿ ಗಂಗೆಯಾಗಿ ಶಿವನ ಜಡೆ ಮೂಲಕ ಹರಿದು ಶಿವನ ದಾಹ ತೀರಿಸಿದಳಂತೆ. ಶಿವನ ದಾಹ ತೀರಿದ ಬಳಿಕ ಗಂಗೆಗೆ ನೀನು ಇಲ್ಲಿಯೇ ಸಕಲ ಜೀವರಾಶಿಗೆ ನೀರು ನೀಡಲು ಉಳಿಬೇಕು ಅಂತ ಶಿವ ಹೇಳಿದಾಗ ಗಂಗೆ ನೀನು ಇಲ್ಲಿ ಉಳಿಯುವುದಾದರೆ ನಾನೂ ಇರುತ್ತೇನೆ ಎಂದಳಂತೆ. ಆಗ ಖುಷಿ ಖುಷಿಯಾಗಿ ಶಿವದೇವನು ಇಲ್ಲಿಯೇ ಉಳಿಯಲು ನಿರ್ಧರಿಸಿದರಂತೆ. ಇದಾದ ಬಳಿಕ ಶಿವದೇವನೊಂದಿಗೆ ಗಂಗೆ ಕೂಡ ಇಲ್ಲೇ ಉಳಿದಿದ್ದಾಳೆ ಎನ್ನುವುದು ಇಲ್ಲಿಯ ಜನರ ನಂಬಿಕೆ. ಈ ಕ್ಷೇತ್ರವನ್ನು ಜಟಾತೀರ್ಥ ಎಂದು ಕರೆಯುತ್ತಾರೆ. ಹಾಗೆ ಈ ಕ್ಷೇತ್ರಕ್ಕೆ ಇನ್ನು ಹಲವು ಹೆಸರುಗಳು ಕೂಡ ಇದೆ. ಗುಳಿಗುಳಿ ಕೊಳ, ಚಪ್ಪಾಳೆ ಕೊಳ, ಗೌರಿ ತೀರ್ಥ, ಜಟಾತೀರ್ಥ, ಗುಳಿಗುಳಿ ಶಂಕರ ಎಂಬೆಲ್ಲ ಹೆಸರಿನಿಂದ ಈ ಸ್ಥಳವನ್ನು ಕರೆಯಲಾಗುತ್ತದೆ. ಇಲ್ಲಿನ ವಿಶೇಷತೆ ಏನು ಅಂದ್ರೆ, ಇಲ್ಲಿನ ಜಟಾತೀರ್ಥದಲ್ಲಿ ಶಿವನಿಗೆ ಪ್ರಿಯವಾದ ಬಿಲ್ವಪತ್ರೆ ಬಿಟ್ಟು ಬೇರೆ ಯಾವ ಎಲೆಯನ್ನು ಹಾಕಿದ್ರೂ ಅದು ಮುಳುಗೋದಿಲ್ಲ. ಆದರೆ ಶಿವನಿಗೆ ಪ್ರಿಯವಾದ ಬಿಲ್ವಪತ್ರೆಯನ್ನು ಮನಸ್ಸಿನಲ್ಲಿ ನೆನೆದು ಕೊಳದಲ್ಲಿ ಬಿಟ್ಟರೆ ಅದು ಈಡೇರುತ್ತದೆ ಎಂದಾದರೆ ಎಲೆ ಕೊಳದಲ್ಲಿ ಮುಳುಗಿ ಸ್ವಲ್ಪ ಸಮಯದ ಬಳಿಕ ಮೇಲೆ ಬರುತ್ತದೆ. ಒಂದು ವೇಳೆ ಬೇಡಿದ ಬೇಡಿಕೆ ಈಡೇರುವುದಿಲ್ಲ ಅಂದಾದರೆ ತಳಕ್ಕೆ ಹೋಗಿರುವ ಎಲೆ ಮತ್ತೆ ಮೇಲೆ ಬರುವುದಿಲ್ಲ. ಹೀಗೆ ಕೊಳದ ತಳಕ್ಕೆ ಹೋಗಿ ಬಂದ ಎಲೆಯನ್ನು ಕೊಳದ ಪಕ್ಕದಲ್ಲಿರುವ ಶಿವಲಿಂಗದ ಮೇಲೆ ಇಟ್ಟು ಪೂಜೆ ಮಾಡಲಾಗುತ್ತದೆ. ಜೊತೆಗೆ ಶಿವಲಿಂಗಕ್ಕೆ ಕೊಳದ ತೀರ್ಥದಿಂದ ಅಭಿಷೇಕ ಮಾಡಲಾಗುತ್ತದೆ.
ಎಲ್ಲಿದೆ ಈ ಪುಣ್ಯಕ್ಷೇತ್ರ? ಗುಳಿ ಗುಳಿ ಶಂಕರ ಎಂಬ ಮಾಂತ್ರಿಕ ಕೊಳ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಬೆಳ್ಳೂರು ಗ್ರಾಮ ಪಂಚಾಯಿತಿ ಗುಬ್ಬಿಗ ಗ್ರಾಮದಲ್ಲಿದೆ. ಇದು ಶಿವಮೊಗ್ಗದಿಂದ ಸುಮಾರು ಮೂವತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ಪವಿತ್ರ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.